ನಮ್ಮ ಡಿ ಕೆ ಸುರೇಶ್ ಕರ್ನಾಟಕದಲ್ಲಿ ಏಕೈಕ ಸಂಸದ ಅಂದರೆ ನಾವು ಇದು ಮಾಡೋಂಗಿಲ್ಲ. ಯಾಕೆಂದರೆ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತ ಒಬ್ಬ ಏಕೈಕ ಸಂಸದ ನಮ್ಮ ಡಿ ಕೆ ಸುರೇಶು. ಯಾಕೆಂದರೆ ಇವರು ಇಪ್ಪತ್ತೈದು ಜನ ಎಂ ಪಿಗಳವ್ರೆ ಬಿ ಜೆ ಪಿಯವರು. ಏನಕ್ಕೆ ನಮ್ಮ ಕರ್ನಾಟಕದ ಬಗ್ಗೆ ಯಾವನು ತುಟಿಕ್ ಬಿಟಿಕ್ ಅಂತ ಇಲ್ಲಿವರೆಗೂ ನಮ್ಮ ಕರ್ನಾಟಕದ ಹೆಸರು ಹೇಳಿಲ್ಲ. ನಮ್ಮ ಕರ್ನಾಟಕದ ಬಗ್ಗೆ ಏನಾರ ವಿಚಾರ ಎತ್ತಿ ನಮ್ಮ ಕರ್ನಾಟಕದ ಬಗ್ಗೆ ಬರಬೇಕಾದಂಥ ಮೂಲಭೂತ ಸೌಕರ್ಯಗಳು ತರಬೇಕಂದ್ರಲ್ಲಿ ಡಿ ಕೆ ಸುರೇಶ್ ಮೊದಲನೇವರು. ಇವರೆಲ್ಲ ಇಪ್ಪತ್ತೈದು ಜನ ಸಂಸದರು ಏನು ಮಾಡ್ತಾವ್ರೆ ಅಂದರೆ, ಅವ್ರು ಹೋಯ್ತಾರೆ ಮೋದಿ ಹಿಂದೆ ತಲೆ ಅಲ್ಲಾಡ್ಸ್ಕೊಂಡು ಕುಂತ್ಕೊಂತಾರೆ. ಅವ್ರು ಯಾರು ಮುಂದೆಗಡೆ ಮಾತಾಡ್ತಾರೆ, ಚಪ್ಪಳೆ ಬಡಿತಾರೆ ಅಷ್ಟೇ. ಒಂದು ರೂಮ್ ಗೀಮ್ ಕೊಟ್ಟಿರ್ತಾರೆ, ಇಲ್ಲ ಬಾಳೆಹಣ್ಣು ಬಿಸ್ಕೆಟ್ ಕೊಡ್ತಾರೆ, ಹೋಯ್ತಾರೆ ಬರ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ ಅವ್ರದ್ದು. ನಮ್ಮ ಕರ್ನಾಟಕಕ್ಕೆ ಶೂನ್ಯ ಕೊಡುಗೆ ಅವ್ರದ್ದು, ಬಿ ಜೆ ಪಿ ಅವ್ರದ್ದು. ಮಂಚಮೇಲೆ ಡ್ಯಾಮಿಗೆ ನೀರು ತಂದಿರೋದು, ಮತ್ತು ವೈಜಿಗುಟ್ಟಕ್ಕೆ ನೀರು ತಂದಿರೋದು, ಮತ್ತು ಎಷ್ಟೋ ಕು ಶುದ್ಧ ಕುಡಿಯುವ ನೀರಿನ ಘಟಕ ಅದನ್ನು ಮಾಡಿಸಿರೋದು, ರಸ್ತೆಗಳು ಮಾಡಿಸಿರೋದು, ಮತ್ತು ನಮ್ಮ ಬೆಂಗಳೂರು ಮೈ ಇದು ಕುಣಿಗಲ್ ರಸ್ತೆ ಇದಲ್ಲ, ರಸ್ತೆಗೆ ಅವರೇ ಕಾರಣ, ಅವರು ಎಚ್ ಎಂ ರೇವಣ್ಣವರು. ಅದರಿಂದ ಅವರು ತ ಕೊಡುಗೆ ನಮ್ಮ ಮಾಗಡಿ ತಾಲೂಕಿಗೆ ಅಗಾಧ ಅಗಾಧವಾಗಿದೆ. ಫಸ್ಟ್ ಮೊದಲನೇ ಆದ್ಯತೆ ಅವರು ಶಿಕ್ಷಣದ ಬಗ್ಗೆ ಒತ್ತು ಕೊಡ್ತಿದ್ದಾರೆ. ಪಂಚಾಯತಿಗೆ ಒಂದು ಹೈಟೆಕ್ ಸ್ಕೂಲ್ಗಳು ಮಾಡಬೇಕು ಅಂತ ಅದು ಅವ್ರು ನಮ್ಮ ನಮ್ಮ ನಿರೀಕ್ಷೆ ಇದೆ. ಮತ್ತು ಮೇಕೆದಾಟು ಯೋಜನೆಗೆ ಅವರು ಚಾ ನಾವು ಅಲ್ಲಿ ಸರ್ಕಾರ ಬಂದರೆ ಅವರು ಮೊದಲನೇ ಒತ್ತು ಕೊಡೋದು ಮೇಕೆದಾಟು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಮ್ಮ ಕರ್ನಾಟಕದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಿದ್ದಾರೆ.
ಡಿ ಕೆ ಸುರೇಶ್ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿತಾರೆ ಸರ್. ಇಲ್ಲಿ ಮೂರು ಸಲಿಯಿಂದನೂ ನಿಂತು ಅವ್ರಿಗೆ ಅವರು ಗೆದ್ದಿದ್ದಾರೆ. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಅವ್ರಿಗೆ ಪ್ರತಿಯೊಂದು ಗಲ್ಲಿ ಗಲ್ಲಿನೂ ಪ್ರತಿಯೊಂದು ಮನೆಯೂ ಏನಾಗಿದೆ, ಏನಾಗ್ತಾ ಇದೆ, ಏನಾಗಬೇಕು ಮುಂದಕ್ಕೆ, ಹಿಂದೆ ಏನಾಗಿತ್ತು, ಮುಂದೆ ಏನೇನು ಡೆವಲಪ್ ಮಾಡಬೇಕು, ಏನು ಮಾಡಬೇಕು ಅನ್ನೋ ಪ್ರತಿಯೊಂದೂ ಅವ್ರಿಗೆ ಸಂಪೂರ್ಣವಾಗಿ ತಿಳಿದಿದೆ. ಅದಕ್ಕೋಸ್ಕರ ಅವರೇ ಬರಬೇಕು ಸರ್ ನಮ್ಮ ಕ್ಷೇತ್ರದಲ್ಲಿ. ಪ್ಲಸ್ ಇನ್ನೊಂದೇನು ಅಂದರೆ, ಗೆಲ್ಲೋದು ಅವರೇನೆ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈ ಒಂದು ಕ್ಷೇತ್ರದಲ್ಲಿ ಅವರು ಭಾಳಷ್ಟು ಮಿಡಿತ ಮಾಡಿದ್ದಾರೆ, ಜನಗಳನ್ನ ಸ್ಪಂದಿಸಿದ್ದಾರೆ, ಪ್ರತಿಯೊಂದು ಮನೆ ಮನೆಗೂ ಅವರು ಅವರು ಸ್ಪಂದಿಸಿ ಅವ್ರ ಕಷ್ಟ ಸುಖಗಳನ್ನ ಭಾಗಿಯಾಗಿದ್ದಾರೆ. ಅದರಿಂದ ಅವರೇ ಬರ್ತಾರೆ ಸರ್, ಅವರೇ ಬರಬೇಕು ಸರ್. ಅಭಿವೃದ್ಧಿ ಕೆಲಸಗಳನ್ನು ಈ ಮೂರು ಟರ್ಮ್ನಲ್ಲಿ ಯಾವೊಂದು ಎಂ ಪಿಗಳು ಮಾಡ್ದಿಲ್ಲದ ಕೆಲಸನ ಇವ್ರು ಮಾಡಿದ್ದಾರೆ. ಪ್ಲಸ್ ಇದುವರೆಗೂ ಬೇರೆ ಯಾರು ಎಂ ಪಿ ಎಂ ಪಿಗಳು ಮಾಡಿಲ್ಲ. ಈಗೇನು ನಮಗೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ, ಇಪ್ಪತ್ತೈದು ಜನ ಬಿ ಜೆ ಪಿಯವ್ರು ಬಂದರು. ಏನು ಸರ್ ಕಿತ್ತಾರ್ದು ಹಾಕಿದ್ದಾರೆ ಇಲ್ಲಿ? ಏನೂ ಮಾಡಿಲ್ಲ. ಅಷ್ಟು ಜನದಲ್ಲಿ ಇವರೊಬ್ಬರೇ ಒಬ್ಬ ಎಂ ಪಿ ಆಗಿ ಸೆಂಟ್ರಲಲ್ಲಿ ನಿಂತ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಒಂದು ಕೆಲಸ ಆಗಬೇಕು, ಮತ್ತೊಂದು ಆಗಬೇಕು, ಏನೇ ಆಗಬೇಕಾದ್ರು ಒಂದು ಟೇಬಲ್ ಕುದ್ದಿ ಆ ಒಂದು ಡೆಲ್ಲಿಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ, ಕೆಲವೊಂದು ಕೆಲಸಗಳನ್ನ ಆ ತೊಗೊಂಬಂದಿದ್ದಾರೆ, ಕೆಲಸ ಮಾಡಿಸಿದ್ದಾರೆ. ಕೆಲಸ ಮಾಡೋಂಥ ವ್ಯಕ್ತಿಗೆ ಓಟ್ ಹಾಕಿ ಅಂತ ಅವರು ಕೇಳ್ಕೊಳ್ತಾ ಇದ್ದಾರೆ. ನಾವು ಮಾಡಿರೋ ಕೆಲಸಕ್ಕೆ ಒಂದು ಕೂಲಿ ಕೊಡಿ, ಮುಂದಕ್ಕೆ ನಾನು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡೋದಕ್ಕೆ ನಾನು ಅನುಮತಿ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರು ಕೇಳೋದ್ರಲ್ಲಿ ತಪ್ಪೇನಿದೆ ಸರ್? ಖಂಡಿತ ಇದೆ. ಮಾ ಬಂದೇ ಬರ್ತಾರೆ, ಬರಬೇಕು. ಇನ್ನೊಂದು ಮಂಜುನಾಥ್ ಅವ್ರ ಬಗ್ಗೆ ಹೇಳಿದ್ರೆ ನಾವು ಅವ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಅವರು ಹೃದಯ ತಜ್ಞರು, ಭಾಳ ಒಳ್ಳೆಯವರು, ತುಂಬ ಸಂತೋಷ. ಆ ಒಂದು ಕ್ಷೇತ್ರದಲ್ಲಿ ಅವರು ಮುಂದುವರೆದಿದ್ರೆ ಇನ್ನೂ ಚೆನ್ನಾಗಿರೋದು. ಈ ಕ್ಷೇತ್ರದಲ್ಲಿ ಅವರು ಜನಗಳ ಬಗ್ಗೆ ಆ ನಾಡಿ ಮಿಡಿತ ಆಗಲಿ, ಅವ್ರ ಬಗ್ಗೆ ಆಗುಹೋಗುಗಳ ಕಷ್ಟಗಳು ತಿಳ್ಕೊಬೇಕಾದ್ರೆ ಹತ್ತಾರು ಹತ್ತಾರು ವರ್ಷ ಬೇಕು ಅವ್ರಿಗೆ.
ಹತ್ತಾರು ವರ್ಷ ತಿಳ್ಕೊಳಕ್ಕೋಸ್ಕರ ನಾವು ಆರು ಆರ್ಸ್ ಕಳ್ಸಿದ್ರೆ ಮುಂದಕ್ಕೆ ಇಲ್ಲಿ ನಮ್ಮ ಕೆಲಸ ಇಲ್ಲ ಆತ ಸ್ವಾಮಿ. ಬರಲಿ, ಒಂದ್ಸಲ ನಿಂತ್ಕೊಳ್ಳಿ ಗೆದ್ಕ. ಈಗ ಅವ್ರಿಗೆ ಈ ಕ್ಷೇತ್ರ ಹೊಸದದು, ಅವ್ರಿಗಿಲ್ಲ. ಈಗೇನು ಕ್ಷೇತ್ರದಲ್ಲಿ ನಮ್ಮ ಕೆಲಸ ಮಾಡ್ತಾವ್ರೋ ಅವ್ರು ಮಾಡಲಿ. ಪಾಪ ಅವ್ರೆಲ್ಲೋ ಇದ್ದವ್ರನ್ನ ಕರ್ಕೊಂಬಂದು ಈ ಕ್ಷೇತ್ರದಲ್ಲಿ ನಿಲ್ಲಿಸಿ ಇದು ಮಾಡಿಸಿ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಕರ್ಕೊಂಬಂದವ್ರೆ. ಖಂಡಿತ ಸಾಧ್ಯ ಇಲ್ಲ, ಭಾಳ ಕಷ್ಟ ಇದೆ. ಪಾಪ ಅವ್ರಿಗೆ ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ರು. ಯಾರಿಗೆ? ಮಂಜುನಾಥ್ ಅವ್ರಿಗೆ. ಡಾಕ್ಟರ್ ರಾಜ್ಕುಮಾರ್ ಲೆವೆಲಲ್ಲೇ ಇದ್ದರು ಅವರು. ಅವರವ್ರ ರಾಜ್ಕುಮಾರ್ ಅಂತೂ ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲಿಲ್ಲ. ಬಟ್ ಇವ್ರು ಬಂದಿದ್ದಾರೆ. ಇವ್ರು ಬೇಕಿರಲಿಲ್ಲ ರಾಜಕೀಯ, ಆದರೂ ಬಂದಿದ್ದಾರೆ. ಏನೋ ಅವ್ರ ಸೇವೆ ಅವ್ರ ಸೇವೆ ಅವ್ರು ಮಾಡಲಿ, ಸಂತೋಷ. ಬಟ್ ರಾಜಕೀಯ ಅವ್ರ ಸೇವೆಯಾಗ ಅಲ್ಲ ನಮ್ಮ ಅಭಿಪ್ರಾಯದ ಪ್ರಕಾರ.
ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಸೋಕ್ಕೆ ಸತತ ಪ್ರಯತ್ನ ಮಾಡ್ತೀವಿ. ಈಗ ನಮ್ಮ ಮಾಗಡಿ ಕೋಟೆ ಮೈದಾನಕ್ಕಾಗ್ಬೋದು, ಐವತ್ತು ಕೋಟಿ ಈಗ ಬಜೆಟ್ ಇದು ಮಾಡಿದ್ದಾರೆ. ನೀರಾವರಿದು, ಆಮೇಲೆ ಕುಡಿಯೋ ನೀರು ಘಟಕ, ಆಮೇಲೆ ಈಗ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ದೊಂದು ಪ್ರಯತ್ನ ಪಟ್ಟವ್ರೆ. ಅದಾದರೆ ಇನ್ನೂ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅಭಿಲಾಷೆ. ನನ್ನ ಇದು ಈ ಸರಿ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಸಿದ್ರೆ ಸರ್ಕಾರ ಅವ್ರದ್ದೇ ಇರುತ್ತೆ, ಕೆಲಸಗಳಾಗ್ತವೆ. ಈ ಆಮೇಲೆ ನಮ್ಮ ಬಾಲಣ್ಣವ್ರನ್ನ ಏಕಕ್ಕೆ ನಾವೇ ಡೈರೆಕ್ಟಾಗಿ ಕೇಳ್ಬೋದು, ಕೆಲಸಗಳಾಗ್ತವೆ ಅಣ್ಣ ಹಿಂಗೆ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಬೇಜಾರು ಮಾಡ್ಕೊಳ್ದೆ ಮಾಡಿಕೊಡ್ತಾರೆ. ನಾವೀಗ ಗೆಲ್ಸಿದ್ರೆ ತಾನೇ ನಾವು ಹೋಗಿ ಬಾಲಣ್ಣವ್ರನ್ನ ಕೇಳೋಕ್ಕಾಗೋದು. ಮೇ ಮೊದಲನೇದಾಗಿ ಜಯ ಅನ್ನೋದನ್ನು ತಂದುಕೊಡೋದು ನಮ್ಮ ಹಕ್ಕು. ಅಣ್ಣ, ನಾನು ಯಾವುದೋ ಒಂದು ಎರಡು ಮೂರು ಫ್ಯಾಮಿಲಿ ಕಳಿಸಿದೆ ಆರೋಗ್ಯ ಸಮಸ್ಯೆ ಇದ್ದಾಗ. ಅವರೇ ಡೈರೆಕ್ಟಾಗಿ ನಿಂತು ಅವರೇ ಆಸ್ಪತ್ರೆಗೆ ಕಳಿಸಿ ಒಂದು ರೂಪಾಯಿ ದುಡ್ಡು ಕಟ್ಟಿ ಕಳಿಸಲ್ದೆ ಆಪ್ರೇಷನ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಅದ್ರ ಬಗ್ಗೆ ಎರಡೊಂದು ಮಾತಿಲ್ಲ. ಪ್ಲಸ್ ಅವರು ಪಂಚಾಯತಿ ಲೆವೆಲಲ್ಲಿ ಕೆಲಸ ಮಾಡ್ತಾರೆ, ಅದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ.
ಸರ್, ನಾನು ತಿಳಿದ ಮಟ್ಟಿಗೆ ಈ ಸಲ ನಮ್ಮ ಡಿ ಕೆ ಸುರೇಶ್ ಅವ್ರದ್ದು ಚೆನ್ನಾಗಿ ನಡೀತಾ ಇದೆ. ಯಾವ ಥರ ಅಂದರೆ ಸರ್, ಅವರು ಹಿಂದಿನ ಐದು ವರ್ಷ ಇದು ಸದಸ್ಯರಾಗಿದ್ದರು. ಅವಾಗ ಅವ್ರನ್ನ ಮಾಡಿರುವಂಥ ಕಾರ್ಯಕ್ರಮಗಳು ಮತ್ತು ಅದನ್ನೆಲ್ಲ ನೋಡಿಕೊಂಡು ಅದ್ರ ಮುಖಾಂತರ ನಾವು ಈ ಸಲನೂ ಅವ್ರನ್ನೇ ನಾವು ಚುನಾವಣೆಯಲ್ಲಿ ಜಯಶೀಲನಾಗಿ ಮಾಡಬೇಕು ಅಂತ ನಾವು ಅವ್ರಿಗೆ ಅವ್ರಿಗೋಸ್ಕರ ದುಡಿತಾ ಇದ್ದೀವಿ ಸರ್. ಸರ್, ಅವರ ಸ್ಕೀಮಲ್ಲಿ ಯಾವುದು ಅವ್ರ ಕೈಯಿಂದ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಸ ತುಂಬ ಕೆಲಸಗಳನ್ನ ಮಾಡಿದ್ದಾರೆ. ನಮ್ಮ ಮಾಗಡಿ ತಾಲೂಕಿಗೆ ಅವರ ಒಂದು ಕೊಡುಗೆ ಏನಂದರೆ, ನೀರುಗಳು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಎಲ್ಲ ಹಳ್ಳಹಳ್ಳಿಲೂ ಮಾಡಿದ್ದಾರೆ, ಮತ್ತು ರಸ್ತೆಗಳು ಮಾಡಿಸಿದ್ದಾರೆ, ಮತ್ತು ಅವರ ಕ ಸ್ಕೀಮಲ್ಲಿ ಏನು ಕಾರ್ಯಕ್ರಮ ಇದೆ ಎಲ್ಲ ನಮ್ಮ ಗ್ರಾಮಗಳಲ್ಲಿ ಆಗಿದ್ದಾವೆ ಸರ್.
ನಮ್ಮ ಪ್ರಕಾರ ಡಿ ಕೆ ಸುರೇಶ್ ಅವರು ಹತ್ತು ವರ್ಷ ಎಂ ಪಿ ಆಗಿ ಒಳ್ಳೆ ಕೆಲಸ ಕಾಮಗಾರಿಗಳನ್ನ ಮಾಡವ್ರೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಲೆವೆಲಲ್ಲಿ ಕೆಲಸ ಮಾಡವ್ರೆ, ಎಂ ಪಿನೂ ಇದಿಲ್ಲ. ಒಬ್ಬ ಜಿಲ್ಲಾ ಪಂಚಾಯತಿ ಲೆವೆಲ್ಲು, ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರು, ಒಬ್ಬ ಸಾಮಾನ್ಯ ಪ್ರಜೆ ಥರ ವರ್ಕ್ ಮಾಡವ್ರೆ. ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ಅವ್ರದ್ದೇ ಆದ ಒಂದು ಕೊಡುಗೆಗಳು ಕೊಟ್ಟಿದ್ದಾರೆ. ಈ ಟರ್ಮಲ್ಲಿ ಗೆದ್ದರೆ ಇಡೀ ದೇಶನೇ ನೋಡಬೇಕು, ಆ ಥರ ಕೆಲಸ ಮಾಡ್ತಾರೆ.
ಅಂದ್ರೆ ಉದಾಹರಣೆ
ಉದಾಹರಣೆ ಅಂದರೆ ಈಗ ಕರ್ನಾಟಕದಲ್ಲಿ ಇಪ್ಪತ್ತೈದು ಜನ ಎಂ ಪಿ ಗೆದ್ದಿದ್ರು ಬಿ ಜೆ ಪಿಯಿಂದ, ಅವ್ರ ಸಾಧನೆ ಶೂನ್ಯ. ನಮ್ಮ ರಾಜ್ಯದ ಬಗ್ಗೆ, ಕರ್ನಾಟಕದ ಬಗ್ಗೆ ಒಂದು ಧ್ವನಿ ಎತ್ತಲಿಲ್ಲ. ಎಂ ಪಿಯವರು ಇಪ್ಪತ್ತೈದು ಜನ ಎಮ್ ಎಲ್ ಎಗಳು, ಇಪ್ಪತ್ತೈದು ಜನ ಎಂ ಪಿಗಳಿದ್ರು ಇವರೊಬ್ಬರೇ ಇದ್ರೂ ಸಂಸತ್ತಲ್ಲಿ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದವ್ರು ಇವರೊಬ್ಬರೇ. ಇಡೀ ದೇಶದಲ್ಲಿ ಲೆಕ್ಕ ಹಾಕೊಂಡ್ರೆ ನಮ್ಮ ಪ್ರಕಾರ ಇವರು ಎಂ ಪಿಲಿ ಎರಡನೇ ಸ್ಥಾನದಲ್ಲಿದ್ದಾರೆ ಇಡೀ ದೇಶಕ್ಕೇ.
ಆ ಥರ ವರ್ಕರು. ನೆಕ್ಸ್ಟ್ ಗೆದ್ರೆ ನಮ್ಮ ರಾಜ್ಯನ ಒಂದು ನೀರಾವರಿ ಬಗ್ಗೆ ಎಲ್ಲ ಒಳ್ಳೆಯ ಅಭಿಪ್ರಾಯ ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.